ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಾಳೆ ಸಂಪತ್ತು ಶುಕ್ರವಾರ. ಹಾಗಾಗಿ ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡೋ ನೀರಿಗೆ ಯಾವ ಒಂದು ವಸ್ತುವನ್ನು ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆ ನೀವು ಶುಕ್ರವಾರದ ದಿನ ಲಕ್ಷ್ಮೀ ದೇವಿ ಹಾಗೂ ಶುಕ್ರ ಗ್ರಹಕ್ಕೆ ಸಂಬಂಧಿಸಿದ ದಿನವಾಗಿದೆ. ಶುಕ್ರವಾರ ಸಂಜೆ ನಾವು ಈ 6 ಕ್ರಮಗಳನ್ನು ಮಾಡೋದ್ರಿಂದ ದಾಂಪತ್ಯ ಜೀವನದಲ್ಲಿ ಸಂತೋಷದ ಜೊತೆಗೆ ಸಂಪತ್ತು ಮತ್ತು ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಇನ್ನು ನಾವು ಸಂಜೆ ಯಾವ 6 ಕೆಲಸಗಳನ್ನು ಮಾಡಬೇಕು ಅಂತ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ವಾರದ ಪ್ರತಿದಿನವೂ ಒಂದೊಂದು ದೇವರು ಒಂದೊಂದು ದೇವತೆಗೆ ಮೀಸಲಾಗಿರ್ತೀರಿ. ಪ್ರತಿದಿನವೂ ಒಂದೊಂದು ದೇವರನ್ನು ಪೂಜೆ ಮಾಡ್ತಾ ಇರ್ತೀರಿ. ಆದರೆ ಶುಕ್ರವಾರ ಆದ್ದರಿಂದ ಈ ಶುಕ್ರವಾರದ ದಿನವನ್ನು ಲಕ್ಷ್ಮೀ ದೇವಿಗೆ ಸಮರ್ಪಿಸಲಾಗಿದೆ. ಇದರೊಂದಿಗೆ ಶುಕ್ರವಾರವು ಶುಕ್ರ ದೇವನಿಗೂ ಕೂಡ ಸಮರ್ಪಿಸಲಾಗಿದೆ. ಇನ್ನು ಜ್ಯೋತಿಷ್ಯದಲ್ಲಿ ಶುಕ್ರನನ್ನು ಪ್ರೀತಿ ಮತ್ತು ಸೌಂದರ್ಯದ ದೇವರು ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ಶುಕ್ರವಾರದಂದು ಲಕ್ಷ್ಮೀ ದೇವಿಯೊಂದಿಗೆ ಶುಕ್ರನನ್ನು ಪೂಜಿಸೋದ್ರಿಂದ ಸಂತೋಷ, ಸಮೃದ್ಧಿ, ಸಂಪತ್ತು ಮತ್ತು ಅದೃಷ್ಟವನ್ನು ತಂದುಕೊಡುತ್ತೆ. ಇದರೊಂದಿಗೆ ವೈವಾಹಿಕ ಜೀವನದಲ್ಲಿ ವಿಶೇಷ ಸಂತೋಷವನ್ನು ಕೂಡ ಸಾಧಿಸಬಹುದು ಅಂತಲೇ ಹೇಳ್ಬೋದು. ನಾಳೆ ಸಂಪತ್ ಶುಕ್ರವಾರ ಆಗಿರೋದ್ರಿಂದ ಈ 6 ಕೆಲಸಗಳನ್ನು ಮಾಡೋದ್ರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಂತೋಷದ ಜೊತೆಗೆ ಸಂಪತ್ತು, ಐಶ್ವರ್ಯ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ಆ 6 ಕೆಲಸಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನಾಳೆ ಬೆಳಗ್ಗೆ ಸ್ನಾನ ಮಾಡೋ ನೀರಿಗೆ ಯಾವ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಸಂಪತ್ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕಾಗತ್ತೆ. ಸ್ನಾನದ ನೀರಿಗೆ 1 ಟೀ ಸ್ಪೂನ್ ಆಗಷ್ಟು ನೀವು ಮೊಸರು ಅಂದರೆ ಕರ್ಡ್ ಅನ್ನು ನೀವು ಮಿಕ್ಸ್ ಮಾಡಿ ಬಕೆಟ್ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ನಾಳೆ ಸಂಪತ್ ಶುಕ್ರವಾರ ಆಗಿರೋದ್ರಿಂದ ಸ್ನಾನ ಆದಮೇಲೆ ಮಡಿ ಬಟ್ಟೆಯನ್ನು ಇಟ್ಟು ಬೆಳಗ್ಗೆ ಕಳಸ ಇಟ್ಟು ಪೂಜೆ ಮಾಡ್ತೀರಾ. ಇನ್ನು ಸಂಜೆ 6ರ ನಂತರ ಅಥವಾ ರಾತ್ರಿ ಮಲಗೋ ಸಮಯದಲ್ಲಿ ಯಾವ ಕೆಲಸವನ್ನು ಮಾಡಬೇಕು, ಯಾವ 6 ಕೆಲಸಗಳನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಶುಕ್ರವಾರ ರಾತ್ರಿ ಅಂದರೆ ನೀವು ನಾಳೆ ರಾತ್ರಿ ಮಲಗುವ ಸಮಯದಲ್ಲಿ, ಅಂದರೆ ನೀವು ಇನ್ನೇನು ಮಲಗಕ್ಕೆ ಹೋಗ್ತೀರಲ್ಲ ಆ ಸಮಯದಲ್ಲಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ, ನಿಮ್ಮ ಮನೆಯ ಈಶಾನ್ಯ ಮೂಲೆ ಮೊದಲೇ ತಿಳ್ಕೊಳ್ಳಿ ಎಲ್ಲಿದೆ ಅಂತ. ಆ ಈಶಾನ್ಯ ಮೂಲೆಯಲ್ಲಿ ನಾಳೆ ಒಂದು ಮಣ್ಣಿನ ಅಣತೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಮಲಗಬೇಕಾಗತ್ತೆ. ಈ ರೀತಿಯಾಗಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಮಲಗೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ಧನ ಸಂಪತ್ತನ್ನು ನೀಡ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನಾಳೆ ದಿನ ಈಶಾನ್ಯ ಮೂಲೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ. ಎರಡನೇ ಕೆಲಸ ಯಾವುದು ಮಾಡಬೇಕು ಅನ್ನೋದಾದರೆ, ಇದನ್ನು ನಾಳೆ ಶುಕ್ರವಾರ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಏನು ಮಾಡಬೇಕು ಅನ್ನೋದಾದರೆ, ಹಸುವಿಗೆ ಪಾಲಕ್ ಸೊಪ್ಪನ್ನು ತಿನ್ನಿಸ್ಬೇಕು. ಒಂದು ಕಟ್ಟು ಆಗಷ್ಟು ನೀವು ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಆ ಮಣ್ಣೆಲ್ಲ ತೆಗೆದ್ಬಿಟ್ಟು ಬರೀ ಪಾಲಕ್ ಸೊಪ್ಪನ್ನು ನೀವು ತಿನ್ನಿಸ್ಬೇಕಾಗತ್ತೆ. ಇನ್ನು ನೀವು ಒಂದು ರೊಟ್ಟಿ ಅಥವಾ ಚಪಾತಿ, ನೀವು ಮನೇಲಿ ರೊಟ್ಟಿ ಮಾಡಿದ್ರೆ ರೊಟ್ಟಿ ತಿನ್ನಿಸಿ, ಇಲ್ಲಾಂದರೆ ಚಪಾತಿ ಮಾಡಿದ್ರೆ ಚಪಾತಿ ಜೊತೆ ನೀವು ಚಪಾತಿ ಮಧ್ಯ ಸ್ವಲ್ಪ ಬೆಲ್ಲ ಹಾಗೇನೆ ಒಂದು ಸ್ವಲ್ಪ ತುಪ್ಪವನ್ನು ನೀವು ಹಾಕಿ ನೀವು ಹಸುವಿಗೆ ತಿನ್ನಿಸ್ಬೇಕಾಗತ್ತೆ. ಈ ರೀತಿಯಾಗಿ ತಿನ್ನಿಸೋದ್ರಿಂದ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ, ಹಣದ ಸಮಸ್ಯೆ ಏನಿರುತ್ತೆ ನೋಡಿ, ಅದು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನಾಳೆ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಹಸು ಕಾಣುತ್ತೋ ಅದೇ ಹಸುಗೆ, ಅಥವಾ ನಿಮ್ಮ ಮನೆ ಹತ್ರ ಹಸು ಇದ್ದರೆ ಅದಕ್ಕೆ ತಿನ್ನಿಸಿ, ಇಲ್ವ ಸ್ವಲ್ಪ ದೂರದಲ್ಲಿದ್ದರೆ ನೀವು ಹುಡುಕೊಂಡೋಗಿ ಅದಕ್ಕೆ ಪಾಲಕ್ ಸೊಪ್ಪು, ರೊಟ್ಟಿ, ಚಪಾತಿ, ಬೆಲ್ಲ ಹಾಗೆಯೇ ತುಪ್ಪವನ್ನು ತಿನ್ನಿಸ್ಬೇಕಾಗತ್ತೆ. ನಾಳೆ ಶುಕ್ರವಾರ ಮೂರನೇ ಕೆಲಸ ಯಾವ್ದು ಮಾಡಬೇಕು ಅನ್ನೋದಾದರೆ, ಇದು ಕೂಡ ರಾತ್ರಿ ಮಲಗೋ ಮುಂಚೆನೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಏನು ಮಾಡಬೇಕು ಅನ್ನೋದಾದರೆ, ಲಕ್ಷ್ಮೀ ದೇವಿಯ ವಿಗ್ರಹ ಇತ್ತು ನಿಮ್ಮ ಮನೆಯಲ್ಲಿ ಅಥವಾ ಲಕ್ಷ್ಮೀ ದೇವಿಯ ಫೋಟೋ ಇತ್ತು ಅಂದರೆ ಆ ಫೋಟೋಗೆ ಅಥವಾ ವಿಗ್ರಹಕ್ಕೆ ನೀವು ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಮಲ್ಲಿಗೆ ಹಾರವನ್ನು ಅಥವಾ ಮಲ್ಲಿಗೆ ಹೂ, ಬಿಡಿ ಹೂವು ಆಯಿತು ಅಂದರೆ ಬಿಡಿ ಹೂವನ್ನು ನೀವು ಅರ್ಪಿಸ್ಬೇಕಾಗತ್ತೆ ಅಥವಾ ಮಲ್ಲಿಗೆ ಮಾಲೆಯನ್ನು ಅರ್ಪಿಸ್ಬೇಕಾಗತ್ತೆ. ಇನ್ನು ಸುಗಂಧ ದ್ರವ್ಯಗಳನ್ನು ಅಂದರೆ ಪರ್ಫ್ಯೂಮ್ ಎಲ್ಲ ಬರುತ್ತಲ್ಲ, ಸೇವಂತಿ ಸಂಪಿಗೆ ಹೂವಿನ ಪರ್ಫ್ಯೂಮ್ ಬರುತ್ತೆ, ರೋಸ್ದು ಬರುತ್ತೆ, ಹಾಗೆಯೇ ಮಲ್ಲಿಗೆ ಹೂದು, ಜಾಸ್ಮಿನ್ ಇದೆಲ್ಲ ಬರುತ್ತಲ್ಲ, ಈ ಪರ್ಫ್ಯೂಮನ್ನು ನೀವು ಸುಗಂಧ ದ್ರವ್ಯಗಳನ್ನು ಅರ್ಪಿಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಪ್ರಸನ್ನಳಾಗಿ ನಿಮ್ಮ ಮನೆಗೆ ಹಣದ ಮೂಟೆಯ ಜೊತೆ ನಿಮ್ಮ ಮನೆಗೆ ಬರ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ರಾತ್ರಿ ಮಲಗೋದಕ್ಕೂ ಮುಂಚೆ ನೀವು ಈ ರೀತಿಯಾಗಿ ಮಾಡಿ ಮಲಗಬೇಕಾಗತ್ತೆ. ನಾಳೆ ಶುಕ್ರವಾರ ನಾಲ್ಕನೇ ಕೆಲಸ ಯಾವ್ದು ಮಾಡಬೇಕು ಅನ್ನೋದಾದರೆ ಪಂಚ ದೀಪಾರಾಧನೆ. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕಾಗತ್ತೆ ಸ್ನೇಹಿತರೆ. ನೀವು ಬೆಳಗ್ಗೆನೂ ಪೂಜೆ ಮಾಡ್ಕೊಂಡಿರ್ತೀರ, ಸಂಜೆ ದೀಪ ಹಚ್ಚೋ ಸಮಯದಲ್ಲಿ ನೀವು ಗೋಧೂಳಿ ಸಮಯದಲ್ಲಿ ಈ ರೀತಿಯಾಗಿ ಪಂಚ ದೀಪಾರಾಧನೆ 5 ದೀಪಗಳನ್ನು ಕೂಡ ಹಚ್ಬೋದು. ಇಲ್ಲಾಂದರೆ ಒಂದೇ ದೀಪದಲ್ಲೂ ಕೂಡ ಈ ರೀತಿಯಾಗಿ 5 ಕಡೆ ಎರಡೆರಡು ಬತ್ತಿಯನ್ನು ಹಾಕಿ ನಿಮಗೆ ಶಕ್ತಿ ಇತ್ತು ಅಂತಂದರೆ ತುಪ್ಪದ ದೀಪಾರಾಧನೆ ಮಾಡ್ಬೋದು. ಇಲ್ಲ ಅಂದರೆ ಮಾಮೂಲಿ ಎಣ್ಣೆ, ನೀವು ಪ್ರತಿದಿನ ಯಾವ ಎಣ್ಣೆನ ನೀವು ಯೂಸ್ ಮಾಡ್ತೀರ ನೋಡಿ, ಅದೇ ಎಣ್ಣೆನ ನೀವು ಹಾಕಿ ದೀಪಾರಾಧನೆನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಲಕ್ಷ್ಮೀ ದೇವಿಗೆ ದೀಪಾರಾಧನೆ, ಪಂಚ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆಯನ್ನು ತರುತ್ತೆ, ನಿಮ್ಮ ಜೀವನದಲ್ಲಿ ಸಂಪತ್ತು ಮತ್ತು ಹಣ ಹೆಚ್ಚುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಸಂಜೆ ಎಲ್ಲರೂ ಈ ಪಂಚಮುಖಿ ದೀಪಾರಾಧನೆನ ಮಾಡಬೇಕು. ಆದಷ್ಟು ನೀವು ಒಂದೇ ದೀಪದಲ್ಲಿ ನೀವು 5 ಕಡೆ ಬತ್ತಿಗಳನ್ನು ಹಾಕಿ ನೀವು ದೀಪವನ್ನು ಆರತಿಯನ್ನು ಮಾಡಬೇಕಾಗತ್ತೆ. ಐದನೇ ಕೆಲಸ ಯಾವುದು ಅನ್ನೋದಾದರೆ, ಇದನ್ನು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಬೆಳಗ್ಗೆ ನೀವು ಪೂಜೆ ಮಾಡೋ ಟೈಮಲ್ಲಿ, ಲಕ್ಷ್ಮೀ ದೇವಿಗೆ ಆರತಿ ಮಾಡೋ ಟೈಮಲ್ಲಾದರೂ ಮಾಡಿ, ಇಲ್ಲಾಂದರೆ ಗೋಧೂಳಿ ಸಮಯದಲ್ಲಿ ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಆರತಿ ಮಾಡ್ತೀರಲ್ಲ ಆ ಸಮಯದಲ್ಲಾದರೂ ಮಾಡ್ಬೋದು. ಏನು ಮಾಡಬೇಕು ಇದಕ್ಕೆ ಅನ್ನೋದಾದರೆ, ಒಂದು 2 ಕರ್ಪೂರವನ್ನು ತಗೊಳ್ಳಿ, ಅದ್ರ ಜೊತೆ ಕುಂಕುಮವನ್ನು ತಗೊಳ್ಳಿ. ನೀವು ಮನೇಲಿ ಕುಂಕುಮ ಯೂಸ್ ಮಾಡ್ತೀರಲ್ಲ ಅದೇ ಕುಂಕುಮವನ್ನು ಹಾಕಿ ಕರ್ಪೂರ ಮತ್ತು ಕುಂಕುಮದಿಂದ ಲಕ್ಷ್ಮೀ ದೇವಿಗೆ ಆರತಿನ ಮಾಡಬೇಕಾಗತ್ತೆ. ಆ ಕರ್ಪೂರ ಎಲ್ಲ ಹುರಿದಿದ್ದಾದಮೇಲೆ ಅಲ್ಲಿ ಬೂದಿ ಉಳಿಯುತ್ತಲ್ಲ, ಮತ್ತು ಕುಂಕುಮ ಮತ್ತು ಕರ್ಪೂರ ಎರಡೂ ಇಟ್ಟಿರ್ತೀರಲ್ಲ, ಅದು ಕಪ್ಪಗಾಗಿ ಬೂದಿ ಉಳಿದಿರುತ್ತೆ. ಆ ಬೂದಿಯನ್ನು ನೀವು ಒಂದು ಕೆಂಪು ಪೇಪರಲ್ಲಿ ನೀವು ಕಟ್ಕೊಂಡು ಅದನ್ನು ನೀವು ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ನೀವು ಅದನ್ನು ಬೇರೆ ಎಲ್ಲೂ ಇಡೋಕೆ ಹೋಗ್ಬೇಡಿ, ಸ್ವಲ್ಪ ಆದರೂ ಪರವಾಗಿಲ್ಲ, ನೀವು ಒಂದು ಕೆಂಪು ಪೇಪರಲ್ಲೇ ತೊಗೊಬೇಕಾಗತ್ತೆ. ತೊಗೊಂಡು ಅದನ್ನು ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗುತ್ತಾ ಹೋಗುತ್ತೆ. ನಿಮಗೆ ನಿಮ್ಮ ಪರ್ಸಲ್ಲಿ ಯಾವಾಗಲೂ ಹಣ ಖಾಲಿ ಆಗದೇ ಇರೋ ರೀತಿಯಾಗಿ ಆಗುತ್ತೆ. ಹಣದ ಹರಿವು ಅನ್ನೋದು ಹೆಚ್ಚಾಗುತ್ತೆ. ಆರನೇ ಕೆಲಸ ಯಾವುದು ಮಾಡಬೇಕು ಅನ್ನೋದಾದರೆ, ನೀವು ನಾಳೆ ದಿನ ವೀಳ್ಯದೆಲೆ ಮತ್ತು ಒಂದು ತಾಮ್ರದ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ಲಕ್ಷ್ಮೀ ದೇವಿಯನ್ನು ಧ್ಯಾನಿಸಿ ನಂತರ ಆ ಎರಡೂ ವಸ್ತುಗಳನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಎದುರಾಗಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಇದನ್ನು ಕೂಡ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡಿ. ಬೆಳಗ್ಗೆ ನೀವು ಪೂಜೆ ಮಾಡೋ ಟೈಮಲ್ಲೂ ಕೂಡ 2 ವೀಳ್ಯದೆಲೆ, ಒಂದು ವೀಳ್ಯದೆಲೆ ಯಾವಾಗಲೂ ನಾವು ತೊಗೊಬಾರ್ದು. ಹಾಗಾಗಿ 2 ವೀಳ್ಯದೆಲೆನ ತೊಗೊಬೇಕು. ಹಾಗೆಯೇ ಒಂದು ತಾಮ್ರದ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ನೀವು ದೇವ್ರ ಮನೇಲಿ ಕೂತ್ಕೊಂಡು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಥವಾ ಸಾಯಂಕಾಲದ ಟೈಮಲ್ಲಿ, ಅಂದರೆ ನೀವು ಗೋಧೂಳಿ ಸಮಯದಲ್ಲಿ ಕೂಡ ನೀವು ಈ ರೀತಿಯಾಗಿ ವೀಳ್ಯದೆಲೆ ಮತ್ತು ತಾಮ್ರದ ನಾಣ್ಯವನ್ನು ಕೈಯಲ್ಲಿಟ್ಕೊಂಡು ನೀವು ಲಕ್ಷ್ಮೀ ದೇವಿಯನ್ನು ಧ್ಯಾನಿಸಿ ನಂತರ ಇದನ್ನು ಕೂಡ ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ಈ ಎರಡು ಟೈಮಲ್ಲಿ ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ನೀವು ಮಾಡ್ಬೋದು. ಎಷ್ಟು ದಿನ ಇಟ್ಕೊಬೇಕು ಅನ್ನೋದಾದರೆ, ಇದು ಒಣಗೋ ತನಕ ಹಾಗೆ ಇಟ್ಕೊಂಡು ಎಲೆ ಮಾತ್ರ ನೀವು ಹೊರಗಡೆ ಗಿಡಕ್ಕೆ ಹಾಕ್ಬಿಡಿ. ಆ ತಾಮ್ರದ ನಾಣ್ಯ ನಿಮ್ಮ ಪರ್ಸಲ್ಲೇ ಯಾವಾಗಲೂ ನಿಮ್ಮ ಪರ್ಸಲ್ಲೇ ಇಟ್ಕೊಬೋದು. ಇಲ್ಲ ಅಂದರೆ ನಾನು ಶುಕ್ರವಾರ ಶುಕ್ರವಾರ ಚೇಂಜ್ ಮಾಡ್ತೀನಿ ಅಂದರೆ ನೀವು ನೆಕ್ಸ್ಟ್ ಫ್ರೈಡೇನೂ ಈ ಎಲೆನ ತೆಗೆದು ನೀವು ಯಾವುದಾದ್ರೂ ಗಿಡಕ್ಕೆ ಹಾಕಿ ಮತ್ತೆ ಹೊಸ ಎಲೆಯನ್ನು ತೊಗೊಂಡು ನೀವು ಪರ್ಸಲ್ಲಿ ಇಟ್ಕೊಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಇಲ್ಲ ಎಲೆ ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋರು ತಾಮ್ರದ ನಾಣ್ಯವನ್ನು ಕೂಡ ಇಟ್ಕೊಬೋದು ಸ್ನೇಹಿತರೆ. ಈ 6 ಕೆಲಸಗಳು ಹೇಳಿದ್ದೀನಿ. 6 ಕೆಲಸಗಳಲ್ಲಿ ನಿಮ್ಗೆ ಯಾವುದಾಗುತ್ತೋ ಅದನ್ನು ಮಾಡಿ. 6 ಕೆಲಸಗಳು ಮಾಡಿದ್ರೆ ತುಂಬಾ ಈಸಿ ಇದೆ. 6 ಕೆಲಸಗಳು ಅದು ಮಾಡ್ಕೊಬೋದು. ಅಕಸ್ಮಾತ್ ನನಗೆ ಆಗಲ್ಲ ಅನ್ನೋರು ನಿಮ್ಗೆ ಯಾವುದಾಗುತ್ತೋ ಆ ಕೆಲಸವನ್ನು ಕೂಡ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ, ಅದರಲ್ಲೂ ನಾಳೆ ಸಂಪತ್ತು ಶುಕ್ರವಾರ ಇದೆ, ಹಾಗಾಗಿ ಎಲ್ಲರೂ ಲಕ್ಷ್ಮೀ ದೇವಿನ ಧ್ಯಾನಿಸುತ್ತಾ ಲಕ್ಷ್ಮೀ ದೇವಿನ ಪೂಜೆ ಮಾಡುತ್ತಾ ನಮ್ಮ ಮನೆಯಲ್ಲಿ ಸಂಪತ್ತು ಐಶ್ವರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲರಿಗೂ ಹಣದ ಅರಿವು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗಲಿ ಅಂತ ಕೇಳ್ತಾ ನಾನು ಕೂಡ ಲಕ್ಷ್ಮೀ ದೇವಿ ಹತ್ರ ಬೇಡ್ಕೊತೀನಿ. ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ದೇವಿ ಶಾಶ್ವತವಾಗಿ ನೆಲೆಸಲಿ, ಎಲ್ಲರ ಕಷ್ಟಗಳು ಬಗೆಹರಿಲಿ ಅಂತ ತಿಳಿಸ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.